So hi hello friends, welcome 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 welcome. ತುಂಬಾ ದಿನ ಆಗಿತ್ತು ನಾನು ಯೂಟ್ಯೂಬ್ಗೆ ವೀಡಿಯೋ ಅಪ್ಲೋಡ್ ಮಾಡಿ. ಸೊ ದಯವಿಟ್ಟು ನನ್ನ ಇನ್ಸ್ ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡಿ. ಇನ್ಸ್ಟಾಗ್ರಾಮ್ I D ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಇವತ್ತು ನಾವು ಆಡ್ತಾ ಇದ್ದೀವಿ ಬರ್ಮುಡ. ಸೊ ಏನೋ ಕೆಲಸದಲ್ಲಿ ಫ್ರೀ ಇತ್ತು, ಮನೆಗೆ ಬಂದೆ ಬೇಗ ಒಂದು ಸ್ವಲ್ಪ. ಸೊ ಅದಕ್ಕೋಸ್ಕರ ಒಂದು ಮ್ಯಾಚ್ ಗೇಮ್ ಆಡೋಣ ಅಂತ ಅಂದ್ಬಿಟ್ಟು ಅಪ್ಲೋಡ್ ಮಾಡೋಣ ಅಂತ ಅಂದ್ಬಿಟ್ಟು ಆಡ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಯಾವ ರೀತಿ ಇರುತ್ತೆ. ನಾನು ಸೋತ್ರೂ ಪರವಾಗಿಲ್ಲ, ಬೋಯ ಹೊಡೆದ್ರೂ ಪರವಾಗಿಲ್ಲ, ಹೊಡೆಯದೇ ಇದ್ರೂ ಪರವಾಗಿಲ್ಲ, ಆದರೂ ಅಪ್ಲೋಡ್ ಮಾಡಿದ್ದೀನಿ. ಏನಾಗುತ್ತೆ ಅಂತ ಅಂಟಿಲ್ ಕೊನೆವರೆಗೂ ನೋಡಿ, ಬೋಯ ಆಗುತ್ತಾ ಇಲ್ವಾ ಅಂತ. ಹಂಗಂತ ಓಡಿಸ್ಕೊಂಡು ಹೋಗಿ ನೋಡಬೇಡಿ. ನಿಮಗೆ ಇಷ್ಟ ಆದರೆ ಒಂಚೂರು ನಾನು ಶೇರ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಈಗ ತಾನೇ ಬೆಳೀತಾ ಇರೋ ಕನ್ನಡ ಗೇಮರ್ನ ಬೆಳೆಸಿ ಹರಿಸಿ ದಯವಿಟ್ಟು. ಸೊ ನಾವೀಗ ಇಳಿತಾ ಇದ್ದೀವಿ, ನೀವು ಇಲ್ಲಿ ನೋಡ್ತಾ ಇದ್ದೀರಾ ಪೀಕಲ್ಲಿ. ಸೊ ಆಲ್ರೆಡಿ ಯಾವುದೋ ಕ್ಯಾರೆಕ್ಟ್ರ್ ಬರುತ್ತಲ್ಲಪ್ಪ, ಮೇಲ್ಗಡೆ ಬಿಟ್ಟು ಬಂದು ಇಲ್ಲಿ ಬರ್ತಾರೆ ನನ್ನ ಮಕ್ಕಳು. ನೋಡಿ, ಆಗಲೇ ಬಂದ ಅವನು, ಸಿಕ್ಕಿಲ್ಲ ಅವನು. ನೋಡಿ ಬಿಟ್ಟ ಬಾ ನೀನು. ಒಬ್ಬನಿಗೆ ಎದ್ದು ಇಬ್ಬರು ಡೌನು. ಆ ಕಿಲ್ ಇನ್ನೂ ಬಂದಿಲ್ಲ. ಮೇಲ್ಕ್ ಹೋಗೋಣ ಅಂದರೆ ಅಲ್ಲಿಂದ ಯಾರು ಹೊಡಿತಾರೆ ಅಂತ ಗೊತ್ತಿಲ್ಲ ಗುರು. ಈ ಕಿಲ್ ಇಲ್ಲೇ ಐತೆ. ಓಕೆ, ಈಗಾಗಲೇ ಇಳ್ದಿದ ತಕ್ಷಣ ಇಬ್ಬರನ್ನ ಕಿಲ್ ಎತ್ಕೊಂಡೆ. ಆ ಕ್ಯಾರೆಕ್ಟರ್ ಬಿಟ್ಟು ಕೆಳಗಡೆ ಎಲ್ಲ ಬರೋ ಪ್ಲಾನ್ ಮಾಡ್ದ ಅವನು, ಬಟ್ ನಾನು ಬಿಟ್ಟಿಲ್ಲ, ಹೊಡೆದಾಕ್ತೆ. ಒಳಗಡೆ ಹೋಗಿ ನೋಡೋಣ ಏನು ಮಾಡ್ತವ್ರೆ. ಸೊ ನನ್ನ ಆಟ ನಾವೆಲ್ಲ ಎಡ್ಗೆಲ್ಲ ಹೊಡೆಯಲ್ಲ ಗುರು, ನಾರ್ಮಲ್ ನಾವು ಬರ್ಮುಡಾ ಪ್ಲೇಯರ್ಸ್ ಅಷ್ಟೇ, ಸ್ಪ್ರೇ ಪ್ಲೇಯರ್ಸು. ನನ್ನ ಆಟ ನಿಮ್ಗೆ ಇಷ್ಟ ಆಗಿದ್ರೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮ್ಯಾಲೊಬ್ಬ ಇದ್ದಾನೆ ಎನಿಮಿ, ಮ್ಯಾಲೊಬ್ಬ ಇದ್ದ ಇರಂಗೆ ಅಂದ್ಕೊಂಡ್ರಲ್ಲ. ಓ ಇಲ್ಲೇ ಹೋಯ್ತು ಅವ್ನು, ಬರೀಲ್ಲ ನೋಡೋಣ. ಓ ಹೀರಾ ಸ್ಕೋಪ್ ಬೇರೆ ಚೇಂಜ್ ಮಾಡಿಕೊಂಡು ಬೇಡ ಗುರು. ಒಯ್ ಬಾ ಬಾ ಗುರು ಇಲ್ಲಿ. ಅಯ್ಯೋ ಎಟ್ಗೆ ಹೊಡೆದ ಗುರು. ನಮ್ಮ ಕಡೆ ಸತ್ರು ಬಾಯ್ ರಿವೈವ್ ಕರೋ ಬಾಯ್ ಅಶೋಕ್. ನೋಡೋಣ ಆಫ್ಲೈನ್ ಆನ್ಲೈನ್ ಪ್ಲೇಯರು ರಿವೈವ್ ಕೊಡ್ತಾರಾ ಇಲ್ವಾ ಅಂತ. ನನ್ನ ಫ್ರೆಂಡು ಕೂಡ ಸತ್ತೋದ. ಇನ್ನೊಬ್ಬ ಫ್ರೆಂಡು ಯಾಕೋ ಬ ಏನು ಗುರು ನೈನ್ ನೈಂಟಿ ನೈನು ನೆಟ್ಟು ಓಡ್ತೈತೆ ಏನು.
Like like like. Hello bye, like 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 ಕರೋ.
Pushpa అంటే నేషనల్ అనుకుంటుడా?
ಲೈಕ್ ಆಲ್ರೆಡಿ ಲೈಕ್ ಕರೋ.
Like like.
International.
Number two like, number one like, number one like, number four like,
Hello, number one like ಅಲ್ಲ ಕಣೋ, ಇಲ್ಲಿ ನೆಟ್ಟೇ ಓಡ್ತಾ ಇಲ್ಲ
Pushpa అంటే నేషనల్ అనుకుంటారా, international?
number four
ಸ್ವಾಮಿ. ಏನು ಗುರು ಇದು?
like like.
ಗುರು ರಿವೈವ್ ಬೇರೆ ಮಾಡಿದ್ದಾರೆ, ನೋಡೋಣ. ನಾನು ಅಲ್ಲಿಗೆ ಹೋಗ್ತೀನಿ, ಯಾಕೋ ನೆಟ್ ಕನೆಕ್ಟ್ ಆಗ್ತಾಯಿಲ್ಲ.
हेलो भाई, डर रहा है क्या?
ಈ ಥರ ಆಗಿಬಿಟ್ರೆ ವಿಡಿಯೋ ಮಾಡೋ ಟೈಮಲ್ಲಿ ಇದೇನು ಗುರು, ಎಲ್ಲ ಕರೆಕ್ಟಾಗಿ ಓಡ್ತೈತಿ. ಜಿಯೋ ಫೈವ್ ಜಿ ಆಗಿ ಕನ್ವರ್ಟ್ ಆಗಿದೆ ಅಂತನಾ ಅಥವಾ ನನ್ನ ಗೈಸ್ ನೈನ್ ನೈಂಟಿ ನೈನ್ ಓಡಬಾರ್ದು ಅಂದರೆ ಯಾವ ರೀತಿ ಸೆಟ್ಟಿಂಗ್ ಇಕ್ಕೋಬೇಕು, ನೆಟ್ವರ್ಕ್ ಪ್ರಾಬ್ಲಮ್ಮು ನನಗೆ ಗೊತ್ತಾಗ್ತಿಲ್ಲ. ನಿಮ್ಗೆ ಏನಾದರೂ ಗೊತ್ತಿದ್ದರೆ ನೈನ್ ನೈಂಟಿ ನೈನ್ ಓಡದೇ ಇರೋ ಥರ ಯಾವ ರೀತಿ ಸೆಟ್ಟಿಂಗ್ ಮಾಡ್ಕೋಬೇಕು ಫೋನಲ್ಲಿ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ನನಗೂ ಕೂಡ ಯೂಸ್ ಆಗುತ್ತೆ. ಸೊ ಇವಾಗ ನೆಟ್ವರ್ಕ್ ಬಂತು ನೋಡಿ. ಸೊ ತುಂಬ ಸಲ ನಾನು ಆಡಬೇಕಾದ್ರೆ ಈ ಥರ ನೆಟ್ವರ್ಕು ನೈನ್ ನೈಂಟಿ ನೈನ್. ಓಹೋ ಹೋ ಗುರು, ಇನ್ನು ಇವಾಗ ಏಯ್ ಏಯ್ ಇರು ಗುರು ಇರು ಗುರು, ಆಯಿತು. ಓಹೋ, ಇನ್ನು ಇಳಿಯೋದೇ ತಡ, ಆಲು ಇಲ್ಲೇ ಅವರೇ.
పుష్ప అంటే నేషనల్ అనుకుంటారా, international?
Shet, nine ninety nine ಓಡ್ತಾ ಇದೆ, ಏನಕ್ಕೆ ಅಂತ ಗೊತ್ತಿಲ್ಲ.
वन वर्सेस कस्टम में आएगा, तेरे बस की बात नहीं है। फोन बजा पैसे वाला सीन नहीं है, रोल नंबर।
Hello bye like bye like like hello bye like like like. ఆడు ఎంత ఇప్పుడు ఎంత దిగిపోండి ఎంత వచ్చాడు రా. ఆడు గ్రేట్.
ಬ್ರೋ ಲೈಕ್ ಕೊಟ್ಟಿದ್ದೀವಿ ಬ್ರೋ,
వచ్చాడు.
ಅವ್ನ ವಾಯ್ಸ್ ಬೇಡ ನಮಗೆ.
పుష్ప అంటే నేషనల్ అనుకుంటారా, ఇంటర్నేషనల్?
ಹ್ಞೂ ಓಹೋ ಹೋ, ಪುಷ್ಪದು ಪುಷ್ಪ ಫಿಲಮ್ ಯಾರ್ಯಾರೆಲ್ಲ ನೋಡಿದ್ರ ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಏನು ಫ್ರೀ ಫೈರ್ ಬೇರೆ, ಫ್ರೀ ಫೈರ್ ಜೊತೆ ಬೇರೆ ಕೊಲಾಬ್ರೇಷನ್ ಮಾಡ್ಕೊಬಿಟ್ಟವ್ರೆ. ಎನಿಮಿ ಬೇರೆ ಮುಂದೆ ಇಲ್ಲೇ ಪಾಸ್ ಆಯ್ತವನೆ, ಅದ್ಯಾವುದೋ ಹೊಸ್ದಾಗಿ ಬಿಟ್ಟಿದಾರಲ್ಲ ಅಪ್ಡೇಟ್, ಅದರಲ್ಲಿ ಆಟ ಆಡ್ತವ್ರೆ.
मेरे को वन वर्सेस कस्टम में आएगा, तेरे बस की बात नहीं है। फोन बजा पैसे वाला सीन नहीं है, रोल नंबर।
ಸೊ ನನಗೆ ನೋಡ್ರೆ ಒಳ್ಳೆ ಗನ್ಸ್ ಬೇರೆ ಸಿಕ್ಕಿಲ್ಲ ಗುರು, ನುಗ್ಗನ ಅಂದರೆ ಫುಲ್ ಹಬ್ಬ ಮಾಡ್ತವ್ರೆ ಇಲ್ಲಿ. ಇರ್ರಿ, ಈಗ ಈಗ ಹೋಗ್ತೀನಿ ಫ್ರೆಂಡ್ಸ್, ಈಗ ಹೋಗ್ತೀನಿ. ಅಯ್ಯ ಮಚ್ಚಿ, ಇಲ್ಲೇ ಮುಂದೆ ಮುಂದೆ ಅವ್ರ ಕಡೆ ಎನಿಮಿ ಇದೆ, ಮನೆ ಹತ್ರ ಅವ್ರೆ, ಮನೆ ಪಕ್ಕದಲ್ಲಿ, ಮನೆ ಮೇಲೆ ಅವನೇ. ಅವ್ನಿಗೆ ಹೆಂಗೆ ಎತ್ತದು? ಓಯ್ ಗುರು ಮಚ್ಚಿ ಬರೋ ಇಲ್ಲಿ, ಹೊಡಿಯೋ, ಹೊಡಿ ಬೇಗ, ಹೊಡಿ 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 ಹೊಡಿ. ಇನ್ನು ಎರಡು ಡೇಟ್ ಹಾಕು ಅವನಿಗೆ. ಈ ಕಡೆ ಬರೋ, ಈ ಕಡೆ, ಈ ಕಡೆ ಬರೋ, ಈ ಕಡೆ ಬರೋ. ಏಟ್ ರಿವೈವ್ ರಿವೈವ್ ಮಾಡು, ರಿವೈವ್ ಮಾಡು. ಮನೆ ಒಳಗೆ ಒಬ್ಬ ನಾಲ್ಕಾಗೋನೆ, ಅವನೇನೋ ಅದನ್ನ ಕತೆ. ಇನ್ನೊಬ್ಬ ಬತ್ತಾವ ನೋಡು, ಇನ್ನೊಬ್ಬ ಬತ್ತಾವನು, ಇನ್ನೊಬ್ಬ ಬತ್ತಾವನು, ಹುಷಾರು.
ಈಚೆ ಹೋಗ್ಬೇಡ ಬಾರಯ್ಯ, ಒಳಿಕೆ ಬಾರಯ್ಯ. ಇನ್ನೊಬ್ಬ ಬರ್ತಾವ ನೋಡಿ ಈ ಮನೆಯಿಂದ ಕೆಳಕ್ಕೆ ಎಗ್ರುದ. ಮೋಸ್ಟ್ಲಿ ನಾನು ಹೊಡೆದಿರೋನು ರಿವೈವ್ ಆಗ್ಬಿಟ್ಟವನು ಬ್ರೋ. ಬನ್ನಿ ಬ್ರೋ, ಹೋಗೋಣ ನುಗ್ಗೋಣ ಆ ಮನೆಗೆ. ಅಲೋ ಕ್ಯಾರೆಕ್ಟರ್ ನೋಡಿದ್ರೆ ಈ ಥರ ಹಾಕ್ಬಿಟ್ಟವ್ರು ಕಣೋ. ಅಲೋ ಗುರು ಬರ್ರೋ, ನಾನು ಹಿಂದೆ ಒಂದೇ ಒಂದು ಏಟ್ ಹಾಕಿ ಬರ್ರೋ ಈ ಮನೆಗೆ. ಮನೆ ಮೇಲೆ ಅವ್ನು ಬಾರೋ. ಓ ರಿವೈವ್ ಮಾಡ್ರಿ, ಒಂದೇ ಏಟ್ ಹಾಕಿದ್ದೀರಿ. ಅಲ್ಲೇ ಅವ್ನು ನೋಡು, ಹೋಗಿ ಮುಂದಕ್ಕೆ. ಸೂಪರ್ ನೋಡು ಅವ್ನು. ಸೊ ಮಚ್ಚಿ ರಿವೈವ್ ಹೊಡಿ ಹೋಗು ಬೇಗ. ಸಾವಿರ ಕಾಯಿನೈತೆ. ಇಲ್ಲೇ ಹೋಗಯ್ಯ, ಹಿಂಗಾಸಿಂದ ಹೋಗಯ್ಯ. ಆವಾಗಲೇ ಬಂದು ಈ ಐಟಮ್ ಮಾಡಿದರೆ ಸಾಯ್ತಾನೆ ಇರಲಿಲ್ಲ ನಾನು. ಶಿಷ್ಯ ಹೆಂಗೆ ರಿವೈವ್ ಆಗಿದ್ದ ಅವನು? ಮೋಸ್ಟ್ಲಿ ಇಂಜೆಕ್ಷನ್ ಕೊಟ್ಕೊಬಿಟ್ಟಿದ್ದಾನೆ.
ಪುಷ್ಪ అంటే నేషనల్ అనుకుంటారా?
ಹೆಂಗೆ ಸಿಕ್ತದು ಪುಷ್ಪ ಅನ್ನೋದು ನಿನಗೆ?
ఇంటర్నేషనల్.
ಓಯ್ ಪುಷ್ಪ, ಪುಷ್ಪ ರೋಹಿತ್, ಅವಾಗಲೇ ಸಾಯಿಸ್ರಲ್ಲ ಆ ಮನೇಲಿ ಇನ್ನೂ ಅನ್ಕೊಣ ಅವನು, ಅವ್ನಿಗೆ ಹೊಡೆದಾಕ. ಅದೇ ಮನೇಲಿ ಅವನಾ? ಬತ್ತೀನಿ ಬತ್ತೀನಿ ಇರು ರೋಹಿತ ಮಚ್ಚಿ. ಈಗ ಅವನು ಹೊಡ್ಸ್ಕೊಂಡ ಇಲ್ಲಿಗೆ ಬಂದು ಅವ್ನು ಹೆಂಗೋ ಬಿದ್ದು, ಅವನಿಗೆ ಎಲ್ಲಿಂದ ಬಿತ್ತು? ನೈನ್ ನೈಂಟಿ ನೈನ್ ಗುರು ಆಗಲೇ. ಜಿಪ್ಲೈನಿಂದ ಒಬ್ಬ ಎನಿಮಿ ಬಂದ ಮಚ್ಚಿ, ಅವ್ನಿಗೆ ರಿವೈವ್ ಹೊಡೆಯೋಗು ಒಬ್ಬಿಗೆ. ನೈನ್ ನೈಂಟಿ ನೈನ್ ಬೇರೆ ಓಡ್ತೈತೆ ಗೈಸ್, ನೆಟ್ವರ್ಕ್ ಪ್ರಾಬ್ಲಮ್ ನೋಡಿ. ಗುರು ನೀವೇ Solution ಕೊಡಬೇಕು, ಏನು ಯಾವ ರೀತಿ ಸೆಟ್ಟಿಂಗ್ ಮಾಡ್ಕೋಬೇಕು ಅಂತ ಗೊತ್ತಾಗ್ತಾಯಿಲ್ಲ. ನೆಟ್ವರ್ಕ್ ಕರೆಕ್ಟಾಗಿ ಓಡ್ತಾಯಿದೆ ನೋಡಿ, full. Nine ninety nine love. ಇದೇ ಅರ್ಧ ಬೇಜಾರಾಗ್ಬಿಟ್ಟಿದ್ದು ನನಗೆ. ಶಿಂಕಿಂದ ಹೋಗ್ತೀನೋ ಇಲ್ವೋ ಅದು ಬಿಡಿ, ನೈನ್ ನೈಂಟಿ ನೈನ್ ನೋಡ್ರಿ ರೀ. ಇದಕ್ಕೊಂದು Solution ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.
ಇಲ್ಲಿ ಯಾವ್ದು ಗುರು ಫೈಟು? ಓ ಬಿಟ್ಟು ಒಂದು ಕಿಲ್ ಸಿಕ್ತು ಈ ನೈನ್ ನೈಂಟಿ ನೈನ್ ಗ್ಯಾಪಲ್ಲಿ. ಅಲ್ಲೋ ಅಭಿ, ಯಾಕೋ ಹೋಗಿ ಹೋಗಿ ಸಕ್ ಸಾಯ್ತಾ ಇದೆಯಾ? ನಾನು ನೈನ್ ನೈಂಟಿ ನೈನ್ ಓಡ್ತಾ ಇರೋದಕ್ಕೂ ನೀನು ಸಾಯ್ತಾ ಇರೋದಕ್ಕೂ ಆಗ್ತಾಯಿಲ್ಲ ಗುರು ನಮಗಿಲ್ಲಿ. ಅಯ್ಯೋ, ಗ್ಲೋವಲ್ ಹಾಕಾದ್ಮೇಲೆ ತಗೊತೈತೆ ಹೋಗು ಗುರು, ಬೇಡ ನಮಗಿಲ್ಲಿ ಕತೆ. ಐನೂರು ಆರುನೂರು ಎಲ್ಲ ಓಡ್ತೈತಲ್ಲ ಬಾವು. ಈ ಶಿಂಕ್ ಬೇರೆ ಬಂತು ಸ್ವಾಮಿ, ಇಲ್ಲಿಂದ ಬೇರೆ. ಏಯ್ ಗುರು, ಒಂದೇಟು ನೈನ್ ನೈಂಟಿ ನೈನ್ ಓಡ್ಬಿಟ್ಟು ಬೇಡ ಬೇಡ ನನ್ನ ಕತೆ. ಲೋ, ಯಾರ ಕಿಲ್ ಎತ್ಬಿಟ್ರು ಕಣ ಲೋ ನಂದು. ಲೋ ನಂದು ಯಾವಾಗ ಕೈ ಕೊಡುತ್ತೆ ಅಂತ ಹೇಳೋದಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್. ಓಯ್ ಇರೋ, ಯಾರವನು? ಓಯ್, ಇಬ್ರವ್ರಾ? ಲೋ, ನನ್ನ ನೈನ್ ನೈಂಟಿ ನೈನ್ ಓಡ್ತಾ ಇರೋದಕ್ಕೂ ನಾನು ಸತ್ರನೇ ಬೆಟರ್ ಅನ್ಸುತ್ತೆ. ನೀವೇ ಆಡ್ರಪ್ಪ, ನಾನು ರಿವೈವ್ ಕೊಟ್ರಿ ಹೆಂಗನ ಮಾಡ್ಕೊಂಡು. Bro revive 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 revive. ನೋಡೋಣ ನಮ್ಮ ಬಾಯ್ಸ್ ರಿವೈ ಬೋಯ ಹೊಡಿತಾರ ಇಲ್ವಾ ಅಂತ. ಸೊ ಅಂಟಿಲ್ ಕೊನೆವರೆಗೂ ನೋಡಿ. ಇದೇನು ಲೈಕ್ ಕೊಟ್ಟಿರ್ತಾವಂತೆಲ್ಲ ನೆಟ್ವರ್ಕ್ ನೋಡಿ. ಈಗ ನಾನು ಸತ್ತಾದ್ಮೇಲೆ ಐವತ್ತು ಹೊಡ್ತೈತೆ, ಏನು ಕರ್ಮ ಗುರು. ದಯವಿಟ್ಟು ನೀವೇ ಒಂದು Solution ಕೊಡಿ, ಯಾವ ರೀತಿ ನೆಟ್ವರ್ಕ್ ಸೆಟ್ಟಿಂಗ್ ಅಂತ. ಓ, ಇವೊಂದು ಒಂದು ಏಟು ಬೀಳ್ತಾ ಇಲ್ಲ, ಒಂದೇ ಒಂದು ಏಟು ಬೀಳ್ತಷ್ಟೇ. ನಮ್ಮ ಹುಡುಗರು ಹೆಂಗೆ ಆಡ್ತವ್ರೆ ಲೋ. ಯಾರ ಹತ್ರ ಕಾಯಿನ್ ಲೂಟ್ ಮಾಡಿ ರಿವೇ ಹಾಕ್ಬಿಟ್ರು ಲೋ. ಇವಾಗ ದರಿದ್ರದ್ದು ಹಾಳಾದ ನೆಟ್ವರ್ಕ್ ಓಡ್ತೈತೆ. ಅಲ್ಲೋಗು ಮಚ್ಚಿ, ಅಲ್ಲ ಅಲ್ಲೋಗು, ಅಲ್ಲಿ ಆ ಮನೆಗೆ ಹೋಗು. ಅಲ್ಲಿ ಮನೆ ಮೇಲೆ ಕುಂತ ನೋಡಿ, ಇಲ್ಲಿಂದ ಬಿಡು ಏಟು.
ಏ ಸ್ಕೋಪ್ ಎತ್ತಯ್ಯ, ಮನೆ ಒಳಗೆ ಫಸ್ಟ್ ಫ್ಲೋರ್ಗೆ ಬಂದ ಹೋಗಯ್ಯ, ಅವನ ಹತ್ರಕ್ಕೆ ಹೋಗಯ್ಯ. ಇಲ್ಲಿ ಇಲ್ಲೇ ರೋಡ್ಗೆ ಯಾರೋ ಇಲ್ದ ನೋಡಯ್ಯ. ಎತ್ಕೋ, ಕಿಲ್ ಎತ್ಕೋ, ಕಿಲ್ ಎತ್ಕೋ. ಕಿಲ್ ಚೋರಿನೂ ಹೊಡೆಯೋದಿಲ್ಲ ನೀನು. ಇಲ್ಲೇ ಅವ್ರು ನೋಡಯ್ಯ, ಇಬ್ಬರು ಇಬ್ರು ಅವರೇ. ನೀನು ಎಡ್ಡು ಹೊಡಿಬೇಕು ಈ ಕಡೆ. ಓ ಹುಷಾರು, ಇಲ್ಲೇ ಬಂದರು. ಓ ಹೋಯ್ತು ನಿಂದು. ಅಭಿಷೇಕ್ ಹತ್ತೋಗ್ಬೇಡ, ಇತ್ತೆ ಹೋಗು, ಅವನ ಹತ್ರಕ್ಕೆ ಹೋಗು, ಅವನ ಹತ್ರಕ್ಕೆ ಹೋಗು. ಹೋಗ್ರಿ ಹೊಡಿ ಅವನಿಗೆ. ಈ ಕಡೆಗೆ ಹಿಂದಕ್ಕೊಂದು. ಓ ಮೈ ಗಾಡ್, ಹಿಂದಕ್ಕೊಂದು ಪಟ್ಟ ನಂಗೆ ಎಸ್ಕೊಳ್ಳೋಷ್ಟು ಸಾಯಿಸ್ಬಿಟ್ರಲ್ಲ ನಿನ್ನ.
ನ್ಯಾಷನಲ್ ಅನ್ಕೊಂತೀರಾ?
ಇವನು ಸಾಯ್ತಾನೆ ಅಂತ ಅನಿಸುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಸೊ ಈ ಒಂದು ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye.
Guys, next match ಆಡ್ತೀವಿ ನಾವು. ನೆಕ್ಸ್ಟ್ ಮ್ಯಾಚಲ್ಲಿ ಬೋಯ ಹೊಡಿತೀನಿ. ಬೋಯ ಹೊಡೆದು ನಾನು ಎಂಟು ಕಿಲ್ ಮಾಡ್ತೀನಿ. ಮತ್ತೆ ನಂದು ನೆಟ್ವರ್ಕು ಸಿಗೋದಿಲ್ಲ. ಬೋಯ ಮಾಡಿರೋದು ಕಂಪ್ಲೀಟಾಗಿ ವಿಡಿಯೋ ಹಾಕಿದ್ದೀನಿ ನೋಡಿ.
ಎಷ್ಟೋ ಗೊತ್ತಿಲ್ಲ.
ಟೀಮ್ ಐಬೋಯ್ಟ್ ಆಯಿತು. ಯಾರೋ ಅವಳು ಶಿಷ್ಯ ಹೆಡ್ಗೊಡ್ದೆ ಅವಳಿಗೆ. ಇನ್ನು ಹದಿನಾರು ಜನ ಇದ್ದಾರೆ. ಬೋಯ ಮಾಡೋಣ, ಆರಾಮ ಮಾಡ್ರಿ. ಓಯ್ ಗುರು, ನನಗೆ ಹೊಡೆದ, ಎಲ್ಲಿಂದ ಹೊಡೆದ ಗೊತ್ತಿಲ್ಲ. ಓ ಮ್ಯಾಲಿಂದ ಅನ್ಸುತ್ತೆ. ಮೇಲಿಂದ ಅಲ್ವಾ ಮಚ್ಚಿ? ಓ ಅಲ್ಲಿ ಬರ್ತಾವನೆ.
ಮೇಲೆ ಎನಿಮಿ.
ಮತ್ತೆ ನಾವು ಬುಲೆಟ್ ಬಿಡೋಷ್ಟೊತ್ತಿಗೆ ಅವ್ನ ಎತ್ತಿದ್ದೀನಿ. ಇಲ್ಲ ಅದು ಇದು ಬೇರೆ ದಿಮಿತ್ರಿ ಸ್ಕಿಲ್ ಇಲ್ಲಿ ಬಿಟ್ಟು ಅವ್ನು ಕಣಲ್ಲ ಬರ್ರ. ಏನು ನೆಟ್ವರ್ಕ್ ಸ್ವಾಮಿ ಇದು, ಥೂ ಹಾಳಾದ ನೆಟ್ವರ್ಕ್ ಸ್ವಾಮಿ. ಲವ್ ಮಚ್ಚಿ, ಅಲ್ಲಿ ಟೆನ್ಷನಲ್ಲಿ ನೋಡಲ್ಲಿ ಗನ್ನೇ ಬಿಟ್ಕೊಂಡ್ಬಿಟ್ಟಿದ್ದೀನಿ. ಸಿಂಗ್ ಬೇರೆ ಬಂದ್ಬಿಡ್ತು ಹಾಳಾದ್ದು. ಓಹೋ ಅಣ್ಣ ಬರ, ಇಬ್ಬರು ಶಿಷ್ಯಂದಿರು.
ಮಾಡ ಮೇಲೆ ಒಂದು ಹೆಲ್ಮೆಟ್ ಇಲ್ಲ.
ಮಚ್ಚಿ ಮೇಲೆ ಇರೋನ್ಗೆ ಹಾಕು ಅವನಿಗೆ. ಆ ನೈನ್ ನೈಂಟಿ ನೈನ್ ಗುರು. ಬಾರ ಇಲ್ಲಿ ರಿವೇ ಮಾಡಿ ಬರಲಿ. ಆ ಹೊಡೆದೇ ಬಿಟ್ರು. ರಿವೇ ಮಾಡಿ ಇದ ಬೋಯ ಮಾಡ್ರಿ. ಏಳು ಇವಾಗ ಯಾರೋ ಸತ್ರ. ಅವ್ನಿಗೋಗಿ ರಿವೇ ಎತ್ತು, ರಿವೇ ಎತ್ತು.
Thanks.
ಆ ಟೋಕನ್ ಎಲ್ಲ ರಿವೇ ಹೊಡಿಯೋದ ನೋಡ್ರಿ, ಟೋಕನ್ ರಿವೇ ಹೊಡೀರಿ. ಬಂದ ನೋಡು, ಬಂದ ನೋಡು, ಎತ್ತು ಎತ್ತು. ಏಯ್ ಬುಲ್ಡೆ ಹೊಡಿ, ಇದ್ಯಾವ್ದು ಈಗನ್ನು ಆಯ್ತಾ? ಆಗಲ್ಲ. ಹೊಡಿ ಹೊಡಿ ಹೊಡಿ, ಇಲ್ಲಿಂದನೇ ಹೊಡಿ, ಮ್ಯಾಲಿಂದನೇ ಹೊಡಿ. ಅವ್ರು ಅವ್ರ ಹತ್ರ ಹೋಯ್ತವ್ರೆ. ಸೂಪರ್ ಬಾಯ್, ಸೂಪರ್ ಸೂಪರ್. ಓಯ್ ರಿವೇ ರಿವೇ ಕರೋ. ಎನಿಮಿ ಆಜಾ, ಎನಿಮಿ ಆಜಾ. Back side. Super super super. ಜಾವ್ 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 ಜಾವ್. ಪಾಪ ಇವಳು ದಿಮಿತ್ರಿ ಸ್ಕಿಲ್ ಬಿಟ್ಟಿದ್ಲು, ಅದು ಶ್ರಿಂಕ್ ಒಳಗೆ ಬಂದ್ಬಿಡೈತೆ. ರಿವೇ ಎತ್ಕೊ, ರಿವೇ ಎತ್ಕೊ ಅವನ್ನ. ಸೂಪರ್ ಸೂಪರ್ ಬಾಯ್ ಆಯಿತು. ಈ ಮ್ಯಾಚ್ ಬಾಯ್ ಆಗೈತೆ.